ಸ್ವಲ್ಪ ಜನ ತುಂಬಾ ಬೆಳಗ್ಗೆ ತುಂಬಾ ಜನ ಇದ್ರು, ಇವಾಗ ಸ್ವಲ್ಪ ಜನ ಓಂ ಶಕ್ತಿಯವರು ತುಂಬಾ ಜನ ಇದ್ದಾರೆ. ಓಂ ಶಕ್ತಿಯವರು ಮತ್ತೆ ಅಲ್ಲಿಗೆ ಇಲ್ಲಿ ದೇವಸ್ಥಾನ ಬಂದಿರೋರು. ಈ ಕಂಚಿಯಲ್ಲಿ ಇನ್ನೊಂದು ಟೆಂಪಲ್ ಇದೆ, ಅದು ಹಾ ಅಕ್ಕ, Chowkaasi Pravaasi. Hi ಮಾಡಿ. Hi hi. ಯಾವ ಪ್ಲೇಸ್ ನೀವು?
Andhra.
Andhra. ಆಂಧ್ರದಲ್ಲಿ ಎಲ್ಲಿ?
Vijayawada.
Vijayawada. Okay, thank you. Subscribe ಮಾಡ್ಕೊಳ್ಳಿ ಎಲ್ಲಾರು.
Channel.
Chowkaasi Pravaasi ಯೂಟ್ಯೂಬಲ್ಲೂ ಇದೆ ಮತ್ತೆ ಇನ್ಸ್ಟಾದಲ್ಲೂ ಇದೆ.
Okay. Okay.
ನಂಗೆ ಫಸ್ಟ್ ಸಿಕ್ಕಿದ್ರು ಟೆಂಪಲ್ ಒಳಗಡೆ. Guys, welcome back to my YouTube channel. ನೀವು ನೋಡ್ತಾ ಇದ್ದೀರಾ ಚೌಕಾಸಿ ಪ್ರವಾಸಿ. ನಾನಿರ್ತಕ್ಕಂಥ ಜಾಗ ಇವಾಗ ಬಂದು ಕಂಚಿಯಲ್ಲಿರ್ತಕ್ಕಂಥ ಕಂಚಿ ಕಾಮಾಕ್ಷಿ ಅಮ್ಮನ್. ಸೊ ಬನ್ನಿ ಒಳಗಡೆ ಹೋಗೋಣ. Welcome to Kanchi Kamakshi Amman temple. ಇಲ್ಲೂ ಕೂಡ ವಿಡಿಯೋ ಮಾಡೋಂಗಿಲ್ಲ ಅಂತ ಹೇಳ್ತಾ ಇದ್ದಾರೆ, ಬಟ್ ಗೊತ್ತಿಲ್ಲ. ಮಾದಪಲ್ಲಿ ನೋಡ್ಬೋದು, ತುಂಬ ಜನ ಇದ್ದಾರೆ. ನಾನು ಬೆಳಗ್ಗೆನೆ ಬಂದು ದರ್ಶನ ಮಾಡ್ಕೊಂಡು ಹೊರಟೋದೆ. ನಾನು ಬೆಳಗ್ಗೆ ಬಂದು ದರ್ಶನ ಮಾಡಿಕೊಂಡು ಆರಾಮಾಗಿ, ಅವಾಗ ಕ್ಯೂ ಇರಲಿಲ್ಲ, ಹೋದೆ. ನನ್ಗೆ ಯಾರು ಬಂದು ಫೋನ್ ಕಿತ್ಕೋತಾರೋ ಭಯ ಆಗ್ತೈತೆ, ಯಾಕಂದರೆ ಅವ್ರು ಒಳಗಡೆ ಬರ್ಬೇಕಾದ್ರೆ ಹೇಳ್ದ ಅವನು ವಿಡಿಯೋ ಮಾಡೋಂಗಿಲ್ಲ ಅಂತ.
ಇಲ್ಲೊಂದು ಶಿವ ಟೆಂಪಲ್ಲು, ಇದು ಚಂದ್ರಮೌಳೇಶ್ವರ ಅನ್ಕೋತೀನಿ. ಒಂದು ಪ್ರದಕ್ಷಿಣೆ ಹಾಕೊಂಡು ಹೋಗೋಣ. ನನ್ನ ಫೋನ್ ಯಾರು ಕಿತ್ಕೊಳ್ಳಿಲ್ಲ ಅಂದರೆ ನಂಗೆ ಸಾಕಷ್ಟೇ. ಇಲ್ಲಿ 2-3 ಕಡೆ ಬೋರ್ಡ್ ಹಾಕಿದ್ದಾರೆ, ಆ್ಯಸ್ ಪರ್ ಏನಂತ ಸೆಂಟ್ರಲ್ ಗೌರ್ಮೆಂಟ್ ಹೇಳಿದೆ, ಸೆಂಟ್ರಲ್ ಗೌರ್ಮೆಂಟ್ ಹೇಳಿದೆ, ಅದ್ರ ಪ್ರಕಾರ ಯಾರು ಫೋನ್ ಯೂಸ್ ಮಾಡೋಂಗಿದ್ರೆ ವೀಡಿಯೋ ಮಾಡೋಂಗಿಲ್ಲ. ಅದು ಗರ್ಭಗುಡಿ ಒಳಗಡೆ ಪರವಾಗಿಲ್ಲ, ಹೊರಗಡೆ ಮಾಡಲಿಕ್ಕೆ ಏನು ಅಂತ ನಂಗೆ ಗೊತ್ತಿಲ್ಲ, ಬಟ್ ಪರವಾಗಿಲ್ಲ. ಈ ಟೆಂಪಲ್ ಒಳಗಡೆನೆ ಒಂದು ಪಾರ್ಕ್ ಇದೆ ಚಿಕ್ಕದಾಗಿ, ಇಲ್ಲಿ ನೋಡ್ಬೋದು ನೀವು. ಇಲ್ಲಿ ಫುಲ್ ಕ್ಲೀನಾಗಿದೆ, ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ನಾನು ಮಾರ್ನಿಂಗ್ ಬಂದಾಗ ಫುಲ್ ಚೆನ್ನಾಗಿತ್ತು, ಒಂಥರ ಫಾಗಿಯಾಗಿ ಸ್ವಲ್ಪ ಮಳೆ ಏನು ಬರ್ತಾಯಿತ್ತಲ್ಲ, ನೋಡೋಕೆ ಒಂಥರ ಕಣ್ಣು ತಂಪಾಗಿತ್ತು. ಅದರಿಂದ ನಂದು ಯಾರು ವೀಡಿಯೋ ಮಾಡೋದು ನೋಡ್ತಾ ಇದ್ದರೆ ಸಾಕಷ್ಟೇ. ಯಾಕೆಂದರೆ ನಾನು ತುಂಬ ಬೆಳಗ್ಗೆಯಿಂದ ವೆಯ್ಟ್ ಮಾಡಿದ್ದೀನಿ. ಮಳೆ ಇವಾಗ ನಿಂತಿದೆ, ಮಳೆ ನಿಂತ್ಕೊಂಡು ಬಂದೆ, ನಿಂತ್ಕೊಂಡು ಆದಮೇಲೆ ಬಂತು. ಮಳೆ ನಿಂತ ಮೇಲೆ ಇವಾಗ ಬಂದಿದ್ದೀನಿ. ಮತ್ತು ನಾನು ಪಾರ್ಕ್ ಅಂತ ಹೇಳಿದೆ ಗೊತ್ತಾ, ಇಲ್ಲಿ ಚಿಕ್ಕದಾಗಿದೆ, ಹೂವಿನ ಗಿಡಗಳು, ಮತ್ತು ಅದಕ್ಕೆ ಅಲ್ಲಿ ಮಧ್ಯದಲ್ಲಿ ಒಂದೇನೋ ಪಾಂಡ್ ಥರ, ಪಾಂಡ್ ಅಲ್ಲ ಅದು, ನೀರ್ದು ರಿಸರ್ವ್ ಮಾಡೋಕ್ಕೇನೋ ಇರಬೇಕು ಅದ್ರದ್ದು. ಮತ್ತು ನೀಟಾಗಿದೆ ಇಲ್ಲೆಲ್ಲ ಬಂದು. ಮಾರ್ನಿಂಗಿಂತ ಇವಾಗ ತುಂಬ ಜನ ಇದ್ದಾರೆ. ಹೆವಿ ಜಾಸ್ತಿ ಇರೋದು ಅಂದರೆ ಓಂ ಶಕ್ತಿ ಅವರೇನೆ. ಓಂ ಶಕ್ತಿಯಿಂದ ತುಂಬ ಜನ ಬಂದಿದ್ದಾರೆ. ಇನ್ನೊಂದೇನು ಗೊತ್ತಾ, ಇಲ್ಲಿ ಕೂತ್ಕೊಳ್ಳೋಕೆ ಜಾಗ ಮಾಡಿದ್ದಾರೆ ನೋಡಿ. ಇಲ್ಲಿ ಕಟ್ಟೆಗಳ ಮೇಲೆ ಜನಗಳು ಕೂತಿದ್ದಾರೆ, ಎಷ್ಟು ನೀಟಾಗಿದೆ. ಆ ಪಾರ್ಕ್ ಮುಂದೆನೇ ಐತೆ, ಅಲ್ಲಿ ಆರಾಮಾಗಿ ದರ್ಶನ ಮಾಡ್ಕೊಬಂದು ಆರಾಮಾಗಿ ಕೂತ್ಕೋಬೋದು. ಎಷ್ಟು ಪೀಸ್ಫುಲ್ ಆಗಿದೆ ಅಂದರೆ ತುಂಬ ಚೆನ್ನಾಗಿದೆ. ನಾನು ಟೆಂಪಲ್ ಒಳಗಡೆ ಬಂದ ತಕ್ಷಣವೇ ವೀಡಿಯೋ ಮಾಡಬಾರ್ದು, ವೀಡಿಯೋ ಮಾಡಿದ್ರೆ ಫೋನೆಲ್ಲ ಕಿತ್ಕೋತಾರೆ ಅಂತ ಹೇಳಿದ್ರು. ಬಟ್ ಆದರೂ ಪರವಾಗಿಲ್ಲ, ನಾನು ಎಲ್ಲೋ ಒಂದು ಕಡೆ ಸ್ವಲ್ಪ ದೂರ ಬಂದಿದ್ದೀನಿ. ಅಂದರೆ ದೂರ ಅಂದರೆ ಅಲ್ಲಿ ಜನಗಳು ಇಲ್ಲದೆ ಇರೋ ಕಡೆ ಬಂದಿದ್ದೀನಿ. ಅಂದರೆ ನಂಗೆ ಮಾತಾಡೋಕ್ಕೂ ಈಸಿ ಆಗುತ್ತೆ, ಅದ್ರ ಬಗ್ಗೆ ಏನು ನನಗೆ ಇನ್ಫಾರ್ಮೇಷನ್ ಏನು ಗೊತ್ತು ಅದು ಕೊಡೋದು ತುಂಬ ಸ್ವಲ್ಪ ಈಸಿ ಆಗುತ್ತೆ ಅಂತ. ಆ ಕಡೆಲ್ಲ ಲೌಡ್ ವಾಯ್ಸ್ ಎಲ್ಲ ಹಾಕಿದ್ರು, ಅಂದರೆ ಯಾವ ಅಲ್ಲಿ ದೇವ್ರ ಮಂತ್ರಗಳೆಲ್ಲ ಹೇಳ್ತಾ ಇತ್ತು. ಅದರಿಂದ ನಾನೇನು ಅಲ್ಲಿ ವೀಡಿಯೋ ಮಾಡಲಿಲ್ಲ, ಅಂದರೆ ಜಸ್ಟ್ ವೀಡಿಯೋ ಮಾಡ್ಕೊಂಡು ಬಂದೆ, ಏನು ಮಾತಾಡೋಕ್ಕಾಗಲಿಲ್ಲ. ಇವಾಗ ಬನ್ನಿ ಹೇಳೋದ ಏನು ವಿಶೇಷ ಈ ಟೆಂಪಲ್ದು ಅಂತ. ಆ್ಯಸ್ ಯೂಶುವಲ್ ನೀವು ನೋಡಿರೋ ಪ್ರಕಾರ ಇದು ಗೊತ್ತಾಗಿದೆ ನಿಮಗೆ, ನಾನು ಬಂದಿರೋದು ಕಂಚಿ ಅಂತ. ಸಾರಿ, ಕಂಚಿ ಅಂತಲ್ಲ, ಕಂಚಿ ಕಾಮಾಕ್ಷಿ ಅಮ್ಮ ಟೆಂಪಲ್ಲು. ಕಂಚಿ ಅಂದರೆ ಏನು? ಹಾಂ, ಇವಾಗ ಬನ್ನಿ, ನಾನು ತಿಳ್ಕೊಂಡಿದ್ದ ಪ್ರಕಾರ ಕಾಮಾಕ್ಷಿ ಅಂದರೆ ಮೂರು ಪದಗಳಿಂದ ಕೂಡಿರೋ ಒಂದು ಪದ. ಸಂಸ್ಕೃತ ಪ್ರಕಾರ ಕಾಮಾಕ್ಷಿ, ಕಾ ಅಂದರೆ ಸರಸ್ವತಿ, ಮಾ ಅಂದರೆ ಲಕ್ಷ್ಮಿ, ಅಕ್ಷಿ ಅಂದರೆ ಕಣ್ಣು. ಅಂದರೆ ಸರಸ್ವತಿ ಮತ್ತು ಲಕ್ಷ್ಮಿಯನ್ನೇ ತನ್ನ ಕಣ್ಣುಗಳಾಗಿ ಉಳ್ಳಂಥ ಆದಿಶಕ್ತಿ ಇಲ್ಲಿ ಕಾಮಾಕ್ಷಿ ರೂಪದಲ್ಲಿ ನೆಲೆ ನಿಂತಿದ್ದಾಳೆ.
ಇನ್ನೊಂದು ಪದದ ಅರ್ಥ, ಇನ್ನೊಂದು ಅರ್ಥ ಏನು ಬರುತ್ತೆ ಕಾಮಾಕ್ಷಿ ಅಂದರೆ ಕಾಮ ಪ್ಲಸ್ ಅಕ್ಷಿ. ಕಾಮ ಅಂದರೆ ನಾವು ಅನ್ಕೊಂಡಿದ್ದ ಪ್ರಕಾರ ಲಸ್ಟ್ ಅಲ್ಲ, ಲವ್. ಲವ್ ಅಂದರೆ ಪ್ರೀತಿ, ಪ್ರೀತಿ, ಮಮತೆ, ಸಹನೆ. ಅದನ್ನು ತನ್ನ ಕಣ್ಣಲ್ಲಿ ಉಳ್ಳಂಥ ಪ್ರೀತಿ ಮಮತೆಯನ್ನೇ ತನ್ನ ಕಣ್ಣಾಗಿ ಇರಿಸ್ಕೊಂಡಿರ್ತಕ್ಕಂಥ ಅಖಿಲಾಂಡೇಶ್ವರಿ, ಲಲಿತಾ ಪರಮೇಶ್ವರಿ ಅಂತ ಹೇಳ್ತಾರೆ. ಇಲ್ಲಿ ಲಲಿತಾ ಪರಮೇಶ್ವರಿ ಇನ್ನೊಂದು ರೂಪನೇ ಕಾಮಾಕ್ಷಿ. ಕಾಮಾಕ್ಷಿ, ಲಲಿತಾ ಪರಮೇಶ್ವರಿ ಎರಡೂ ಒಂದೇ. ಎರಡು ಅರ್ಥ ಆಯ್ತು ಇವಾಗ. ಒಂದು ಕಾಮಾಕ್ಷಿ ಅಂದರೆ ಕಾ ಅಂದರೆ ಸರಸ್ವತಿ, ಮಾ ಅಂದರೆ ಲಕ್ಷ್ಮಿ. ಅಂದರೆ ಸರಸ್ವತಿ ಮತ್ತು ಲಕ್ಷ್ಮಿಯವರು ತನ್ನ ಕಣ್ಣಾಗಿರತಕ್ಕಂಥ ತಾಯಿ. ಇನ್ನೊಂದು ಅರ್ಥದ ಪ್ರಕಾರ ಕಾಮಾಕ್ಷಿ ಅಂದರೆ ಪ್ರೀತಿಯನ್ನು ತುಂಬಿರತಕ್ಕಂಥ ಕಣ್ಣುಳ್ಳ ಜಗನ್ಮಾತೆ ಅಂತ. ನಾವಿಲ್ಲಿ ಬಂದು ಏನೇ ಕೇಳ್ಕೊಂಡ್ರು ಕೂಡ ಅವಳೊಂದು ದೃಷ್ಟಿ ಬಿದ್ದರೆ ಕೂಡ, ಬಿದ್ದಿದ್ದ ತಕ್ಷಣ ಕೂಡ ನಮಗೆ ಆ ನೆರವೇರುತ್ತೆ ಅನ್ನೋ ನಂಬಿಕೆ. ಅಂದರೆ ಅವಳು ನಮ್ಗೆ ನೋಡಿದ್ರೆ ಸಾಕು, ಆ ಜಗನ್ಮಾತೆ ನಮ್ಗೆ ಏನು ಆಸೆ ಆಕಾಂಕ್ಷೆ ಇದೆ ಅದೆಲ್ಲ ಪರಿಹಾರ ಆಗುತ್ತೆ ಅನ್ನೋದೊಂದು ನಂಬಿಕೆ ಇದೆ. ಮತ್ತು ಇನ್ನೊಂದು ಈ ದೇವಸ್ಥಾನದಲ್ಲಿ ತುಂಬ ಏನು ವಿಶೇಷ ಅಂದರೆ ಯಾರಿಗೆ ಮಕ್ಕಳಾಗಿಲ್ಲ ಅವ್ರಿಗೆ ಮಕ್ಕಳಾಗುತ್ತೆ ಅನ್ನೋದೊಂದು ನಂಬಿಕೆ ಇದೆ. ಇಲ್ಲಿ ಬಂದರೆ ಅವರು ಅದಕ್ಕೆ ಕಟ್ಕೊಂಡು ಹೋದರೆ ಮಕ್ಕಳಾಗಿಲ್ದಿರೋರಿಗೆ ಮಕ್ಕಳಾಗುತ್ತೆ ಅನ್ನೋದೊಂದು ನಂಬಿಕೆ ತುಂಬ ಇದೆ. ನಾವೇನಾದರೂ ಇನ್ನೊಂದು ಸ್ವಲ್ಪ ಇತಿಹಾಸದಲ್ಲಿ ಹಿಂದೆ ಹೋಗಿ ನೋಡಿದ್ರೆ ತ್ರೇತಾಯುಗದಲ್ಲಿ ಅಯೋಧ್ಯೆಯ ಮಹಾರಾಜ ದಶರಥ ಕೂಡ ಇಲ್ಲಿ ಬಂದು ಪುತ್ರ ಕಾಮೇಷ್ಟಿ ಯಾಗವನ್ನು ಮಾಡಿ ಇಲ್ಲಿ ಬಂದು ಅವನು ಯಾಗ ಮಾಡಾದ್ಮೇಲೆ ಅವನಿಗೆ 4 ಜನ ಮಕ್ಕಳು ಹುಟ್ಟಿದ್ದು. The great Rama, Lakshmana, Bharata ಮತ್ತೆ ಶತ್ರುಘ್ನ. ಅದು ಕಾಮಾಕ್ಷಿ ತಾಯಿಯ ಚರಿತ್ರೆ. ಮತ್ತೆ ನಾವೇನಾದ್ರೂ ಮಾರ್ಕಂಡೇಯ ಪುರಾಣವನ್ನು ನೋಡಿದ್ರೆ ಕಾಮಾಕ್ಷಿ ಅಮ್ಮ ಸೂರ್ಯವಂಶದ ಕುಲದೇವತೆ ಆಗಿದ್ರು ಅಂತ ಹೇಳ್ತಾರೆ. ಕಾಮಾಕ್ಷಿ ಅಮ್ಮ ಅವರು ದಶರಥ ಮಹಾರಾಜರ ರಾಜ್ಯ ಅಂದ್ರೆ ಆ ರಾಜವಂಶಸ್ಥದ ಕುಲದೇವತೆ, ಈಕ್ವಾಕ್ಷು ವಂಶದ ಕುಲದೇವತೆ ಅಂತ ಮಾರ್ಕಂಡೇಯ ಪುರಾಣದಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇದು ಕಾಮಾಕ್ಷಿ ಅಮ್ಮನ ಟೆಂಪಲ್ದು, ಅಂದ್ರೆ ಕಾಮಾಕ್ಷಿ ಅಂತ ನೇಮ್ ಹೇಗ್ ಬಂತು ಅದ್ರದ್ದು ಬಗ್ಗೆ ನನ್ಗೆ ಗೊತ್ತಿರೋ ನಾನು ಹೇಳಿದ್ದೀನಿ. ನಾವಿರತಕ್ಕಂಥ ಈ ಕಂಚಿ ಕಾಮಾಕ್ಷಿ ಅಮ್ಮ ಟೆಂಪಲ್ ಒಂದು 4ರಿಂದ 5 ಎಕರೆ ವಿಸ್ತೀರ್ಣದಲ್ಲಿರ್ಬೋದು. ಅಂದ್ರೆ ಆ ದೇವಸ್ಥಾನದ ಹೊರಗಡೆ ಲೆಕ್ಕ ಹಾಕೊಂಡ್ರೆ ಒಂದು 5ರಿಂದ 6 ಎಕರೆ ವಿಸ್ತೀರ್ಣದಲ್ಲಿ ಟೆಂಪಲ್ ಇದೆ. ಟೆಂಪಲ್ 4 ಕಡೆನೂ ಕೂಡ 4 ಗೋಪುರ ಇದೆ, ಸೌತ್, ಈಸ್ಟ್, ವೆಸ್ಟ್, ನಾರ್ತ್ ಅಲ್ಲಿ ನೋಡಿ ನೀವು ಇಲ್ಲೊಂದು ಗೋಪುರ ನೋಡ್ಬೋದು. ಮತ್ತೆ ಮೈನ್ ಎಂಟ್ರೆನ್ಸ್ ದೊಡ್ಡ ಗೋಪುರ, ಅದು ಈಸ್ಟ್ ಫೇಸ್ ಆಗಿದೆ ಇಲ್ಲಿ ಟೆಂಪಲ್ ಮೈನ್ ಗೋಪುರ. ಅದೇ ನಮ್ಗೆ ಎಂಟ್ರೆನ್ಸ್. ಅದಾದ್ಮೇಲೆ ಇಲ್ಲೊಂದು ಗೋಪುರ ಇದೆ ಸೌತ್ಗೆ, ಮತ್ತೆ ಇದೊಂದು ವೆಸ್ಟ್. ಅಂದ್ರೆ 4 ಕಡೆನೂ 4 ಗೋಪುರ ಇದೆ. ಮತ್ತೆ ಒಳಗಡೆ ದೇವಸ್ಥಾನದ ಒಳಗಡೆ 2 ಗೋಪುರ ಇದೆ ಇಲ್ಲಿ. ಮತ್ತೆ ಮೇನ್ ತಾಯಿದು ಗರ್ಭಗುಡಿ ಇದೆಯಲ್ಲ, ಅದೊಂದು ಒಟ್ಟು 7 ಗೋಪುರ ಇದೆ. ಆ ಮಧ್ಯದ ಮೇನ್ ಗೋಪುರ ಇದೆಯಲ್ಲ, ಅದಕ್ಕೆ ಚಿನ್ನದ ಲೇಪನನೂ ಕೂಡ ಆಗಿದೆ. ಅಂದ್ರೆ ಇಲ್ಲ 5 ಎಕರೆ ವಿಸ್ತೀರ್ಣದಲ್ಲಿ ಈ ದೇವಸ್ಥಾನ ಹರಡ್ಕೊಂಡಿದೆ. ಮತ್ತೆ ಈ ಟೆಂಪಲ್ ಇನ್ನೊಂದು ವಿಶೇಷತೆ ಅಂದ್ರೆ ನಾನು ಇರತಕ್ಕಂತ ಈ ಕಲ್ಯಾಣಿ, ಈ ಕಲ್ಯಾಣಿನ ಪಂಚಗಂಗಾ ಕಲ್ಯಾಣಿ ಅಂತ ಹೇಳ್ತಾರೆ. ನೀವು ನೋಡ್ಬೋದು ಎಷ್ಟು ಕ್ಲೀನ್ ಆಗಿದೆ ಅಂದ್ರೆ ಫುಲ್ ನೀಟ್ ಆಗಿದೆ. ಓಹೋ, ಈ ನೋಡಿದ್ರೆ ನಾನು ಬೆಳಗ್ಗೆ ಬಂದಾಗ ಚೆನ್ನಾಗಿತ್ತು, ಒಂದ್ ಎರಡು ಮೂರು ಒಂದ್ 10 ನಿಮಿಷ ಇಲ್ಲೇ ನಿಂತಿದೆ ನೋಡ್ಕೊಂಡು. ತುಂಬಾ ಫಿಶ್ಗಳಿದಾವೆ, ಎಲ್ಲ ದೊಡ್ಡ ದೊಡ್ಡದಾಗಿದೆ, ಚೆನ್ನಾಗಿ ಎಲ್ಲ ಬಂದವರೆಲ್ಲ ಫೀಡ್ ಮಾಡ್ತಾ ಇದ್ರು ಇಲ್ಲಿ. ಚೆನ್ನಾಗಿದೆ. ಬೆಳಗ್ಗೆಯಿಂದನೂ ಇದೇ ತರ ವಾತಾವರಣ, ಫುಲ್ ಒಂಥರ ಕ್ಲೌಡಿ ಆಗಿದೆ. ಸ್ವಲ್ಪ ಜನ ತುಂಬಾ ಬೆಳಗ್ಗೆ ತುಂಬಾ ಜನ ಇದ್ರು, ಇವಾಗ ಸ್ವಲ್ಪ ಜನ ಓಂ ಶಕ್ತಿಯವರು ತುಂಬಾ ಜನ ಇದ್ದಾರೆ. ಓಂ ಶಕ್ತಿಯವರು ಮತ್ತೆ ಅಲ್ಲಿ ಇಲ್ಲಿ ದೇವಸ್ಥಾನ ಬಂದಿರೋರು. ಈ ಕಂಚಿಯಲ್ಲಿ ಇನ್ನೊಂದು ಟೆಂಪಲ್ ಇದೆ, ಅದು ಹಾ ಅಕ್ಕ, Chowkaasi Pravaasi. Hi ಮಾಡಿ. Hi hi. ಯಾವ ಪ್ಲೇಸ್ ನೀವು?
Andhra.
Andhra. ಆಂಧ್ರದಲ್ಲಿ ಎಲ್ಲಿ?
Vijayawada.
Vijayawada. Okay, thank you. Subscribe ಮಾಡ್ಕೊಳ್ಳಿ ಎಲ್ಲಾರು.
Channel.
Chowkaasi Pravaasi YouTube ಅಲ್ಲೂ ಇದೆ ಮತ್ತೆ ಇನ್ಸ್ಟಾದಲ್ಲೂ ಇದೆ.
Okay. Okay, sure.
ನಂಗೆ ಫಸ್ಟ್ ಸಿಕ್ಕಿದ್ರು ಟೆಂಪಲ್ ಒಳಗಡೆ, ಎಲ್ಲೂ ವಿಡಿಯೋ ಮಾಡಂಗಿಲ್ಲ ಅಂತ ಹೇಳಿದ್ರು. ಆಗಿದ್ದು ಇಲ್ಲಿ ಇದಾರಲ್ಲ ಅವ್ರು ಮೂರೇ ಜನ. ಅದೇ from Andhra, Vijayawada. Thank you. Your name?
Modita.
Okay okay, it's okay, sorry, ಪರವಾಗಿಲ್ಲ. ಅವ್ರು ನಮ್ಗೆ ಸಬ್ಸ್ಕ್ರೈಬರ್ ಆಗಿದ್ದಾರೆ. Thank you so much, bye bye. First ಒಬ್ರು ಸಬ್ಸ್ಕ್ರೈಬರ್ ಆದ್ರು ನನ್ನ ಟೆಂಪಲ್ ಒಳಗಡೆನೆ, ತುಂಬಾ ಖುಷಿ ಆಯ್ತು. ಎಲ್ಲೂ ವಿಡಿಯೋ ಮಾಡಂಗಿಲ್ಲ ಮಾಡಂಗಿಲ್ಲ ಅಂತಿದ್ದಾರೆ. ನನ್ನ ಸೆಲ್ಫಿ ಸ್ಟಿಕ್ಕು ಕೂಡ ಯೂಸ್ ಮಾಡೋಕ್ಕಾಗ್ತಿಲ್ಲ, ತುಂಬಾ ದೊಡ್ಡದಾಗಿರೋದ್ರಿಂದ ಅವ್ರಿಗೆ ಗೊತ್ತಾಗ್ತಿದೆ. ಅದಕ್ಕೆ ನಾನು ಕೈಯಲ್ಲೇ ಹಿಡ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ಅದೆಷ್ಟು ಕ್ಲಾರಿಟಿ ಅಂದ್ರೆ ಶೇಕಿ ಆಗ್ತಿದೆ ನಂಗೆ ಗೊತ್ತಾಗ್ತಿಲ್ಲ, ಬಟ್ ಪರವಾಗಿಲ್ಲ, ಅದ್ರಲ್ಲೇ ಮಾಡ್ತಾ ಇದ್ದೀನಿ. ಈ ಟೆಂಪಲ್ ಒಳಗಡೆ ಕಾಮಾಕ್ಷಿ ಅಮ್ಮನ ಗರ್ಭಗುಡಿ ಪಕ್ಕದಲ್ಲಿ ಇಲ್ಲೊಂದು ಮಂಟಪ ಇದೆ, ಚೆನ್ನಾಗಿದೆ ನೋಡಿ. ಒಂದು ಯಾವ್ದೋ ರಂಗ ಮಂಟಪ ತರ ಇದೆ. ಏನಾದ್ರೂ ಉತ್ಸವ ಆದ್ರೆ ಇಲ್ಲಿ ಆಗ್ಬೋದು ಅಂತ ನಾನು ಅನ್ಕೊಂಡಿದ್ದೀನಿ. ಅದ್ರದ್ದು ಈ ಮಂಟಪ ಇದು. ಇದ್ರ ಬಗ್ಗೆ ನಾನೇನು ನೋಡ್ಲಿಲ್ಲ. ಇನ್ನೊಂದು ಟೆಂಪಲ್ ಒಳಗಡೆ ಇರೋ ಗರ್ಭಗುಡಿ ಬಗ್ಗೆ ಒಂದು ಕಥೆ ಇದೆ, ಆ ಕಥೆ ಎಲ್ಲಾರು ಕೂತ್ಕೊಂಡು ಹೇಳ್ಬೇಕು, ನಾನು ಹೇಳ್ತೀನಿ. ಇದೊಂದು ಸ್ವಲ್ಪ ಇಲ್ಲಿ ಬಂದಾಗ ಇಲ್ಲೊಂದು ಟೆಂಪಲ್ ಒಳಗಡೆ ಒಂದೊಂದು ಬೇವಿನ ಮರ ಐತೆ. ಇಲ್ಲಿ ಬಂದ್ರೆ ನಾನು ಮಾರ್ನಿಂಗ್ ಬಂದಾಗ್ಲೂ ತುಂಬಾ ಒಂಥರ ಪಾಸಿಟಿವ್ ಫೀಲ್ ತುಂಬಾ ಫೀಲ್ ಆಯ್ತು. ಇಲ್ಲಿ ಚೆನ್ನಾಗಿದೆ, ಬಂದು ಕೂತ್ಕೊಂಡು ನೀವು ಕೂತ್ಕೊಂಡು ಆರಾಮಾಗಿ ಹೋಗ್ತೀವಿ ಅಂದ್ರೆ ಇಲ್ಲಿ ನೀಟಾಗಿದೆ ಕೂತ್ಕೊಳ್ಳೋಕೆ. ತುಂಬಾ ಹಾಗೆ ನೀಟಾಗಿ ಮೇಂಟೈನ್ ಕೂಡ ಮಾಡಿದ್ದಾರೆ. ಅವ್ರಿಗೆ ಹ್ಯಾಟ್ಸ್ ಆಫ್. ಇಲ್ಲಿ ಕ್ಲೀನ್ ಮಾಡ್ತಾರಲ್ಲ ಅವ್ರಿಗೆಲ್ಲರಿಗೂ ತುಂಬಾ ಹ್ಯಾಟ್ಸ್ ಆಫ್. ಯಾಕಂದ್ರೆ ಎಲ್ಲಾ ಟೈಮಲ್ಲೂ ಕ್ಲೀನ್ ಮಾಡ್ತಿರ್ತಾರೆ, ಒಂದ್ ಸ್ವಲ್ಪ ಕಸ ಕಸ ಬೀಳಕ್ ಬಿಡಲ್ಲ ಅವರು. ನೋಡ್ಬೋದು ಇಲ್ಲಿ ಆಂಟಿ ತುಂಬಾ ಜನ ಇದ್ದಾರೆ, ಅವ್ರು ಕ್ಲೀನ್ ಮಾಡ್ತಾ ಇರ್ತಾರೆ.
ಅವ್ರಿಗೆ ಹ್ಯಾಟ್ಸ್ ಆಫ್. ಅವರಿಂದನೇ ಟೆಂಪಲ್ ಇಷ್ಟೊಂದು ಕ್ಲೀನ್ ಆಗಿರೋದು. ನಾವೇನೋ ಬಂದ್ಬಿಡ್ತೀವಿ ಇಲ್ಲಿ, ಯಾರೋ ಗೊತ್ತಿಲ್ಲದೇನೇನೋ ಬುದ್ಧಿ ಇಲ್ದೇ ಇರೋರು ಏನೋ ಕಸ ಹಾಕ್ಬಿಟ್ಟು ಹೋಗ್ತಾರೆ. ಅವರೆಲ್ಲ ಕ್ಲೀನ್ ಮಾಡಿ ಚೆನ್ನಾಗಿ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಆಯಿತು, ಆಲ್ಮೋಸ್ಟ್ ಈವ್ನಿಂಗ್ ಆಗೇ ಹೋಯ್ತು. ನಾನು ಒಂದೇ ಟೆಂಪಲ್ ಬಂದಿದ್ದು ಆಗಿದ್ದು ಇಲ್ಲಿ ಆಗಲಿಲ್ಲ. ಮತ್ತೆ ನಾನು ಹೇಳಿದ್ನ ಇಲ್ಲಿ ಗೋಶಾಲೆ ಇದೆ ಅಂತ. ಬನ್ನಿ ಗೋಶಾಲೆಗೆ ಹೋಗೋಣ. ಗೋಶಾಲೆ ಬಿಡ್ತಾರೋ ವಿಡಿಯೋ ಮಾಡೋಕೆ ಗೊತ್ತಿಲ್ಲ. ಬನ್ನಿ ಗೋಶಾಲೆ ನೋಡಕ್ ಹೋಗೋಣ. ತುಂಬಾ ನೀಟಾಗಿದೆ. ಯಾರು ಬರ್ದೇ ಇದ್ರೆ ಸಾಕು ನನಗೆ. ಬೆಳಗ್ಗೆ ಬಂದಾಗ ಎಲ್ಲ ಕ್ಲೀನ್ ಮಾಡ್ತಾ ಇದ್ರು, ನೋಡ್ಬೋದು ನೀವು ಇಲ್ಲಿ. ಆಂಟಿ ಆ ಕಡೆ ಬರ್ಬೋದಾ? ಅಲ್ಲಿ ಬರ್ಬೋದಾ? Thank you aunty. ಇದೊಂದಂತೂ ಫುಲ್ಲು ನಕ್ರ ಇದೆ. ನನ್ನ ಹಿಂದೆ ಇರೋತಕ್ಕಂಥ ಹಸು ನೋಡ್ಬೋದು, ಎಷ್ಟು ಕ್ಯೂಟ್ ಆಗಿದೆ. ನಾನು ಬೆಳಗ್ಗೆ ಬಂದಾಗೆಲ್ಲ ಇದ್ರದ್ದು ವಿಡಿಯೋ ಮಾಡಬೇಕು ಅನ್ಕೊಂಡೆ. ಒಂದೊಂದು ಕ್ಯೂಟ್ ಆಗಿದೆ, ಇದಂತೂ ಸಖತ್ತಾಗಿದೆ. ಓಯ್ ಗೌರಿ, ಅಯ್ಯೋ ಅಯ್ಯೋ ಅಯ್ಯೋ, ಎಷ್ಟು ಚೆನ್ನಾಗಿದೆ. ಇಲ್ಲೊಂದು ಚಿಲ್ಟಾರಿ. ಅಯ್ಯೋ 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 ಅಯ್ಯೋ, ನನ್ನ ಹತ್ರ ಏನಿಲ್ಲ ಕೊಡಕ್ಕೆ. ಓಹೋ, ಮಹಾಲಕ್ಷ್ಮಿ ಒಳ್ಳೇದು ಮಾಡಪ್ಪ ತಂದೆ ತಾಯಿ. ನಾನು ಗೋಶಾಲೆ ಒಳಗಡೆನೆ ಇದ್ದೀನಿ. ತುಂಬಾ ನೀಟಾಗಿದೆ. ಆ ಸ್ಮೆಲ್ಲೇ ಒಂಥರ, ಆ ಸಗಣಿದ ಸ್ಮೆಲ್ ಬರುತ್ತೆ ಗೊತ್ತಾ, ಅದನ್ನ ಸ್ಮೆಲ್ ಮಾಡ್ತಿದ್ರೇನೆ ಕೂಡ ಏನೋ ಒಂಥರ ಎನರ್ಜಿ ಫುಲ್, ಹೇಳಕ್ಕಾಗಲ್ಲ. ಬಂದೇ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು ನೀವು. ನೀವು ಕಂಚಿ ಕಾಮಾಕ್ಷಿ ಅಮ್ಮನ್ ಟೆಂಪಲ್ ಬಂದ್ರೆ ಅಲ್ಲಿ ಕಾಮಾಕ್ಷಿ ಅಮ್ಮನ್ ಟೆಂಪಲ್ ಬಲಭಾಗದಲ್ಲೇ ಇದೆ ಗೋಶಾಲಾ, ಬಂದ್ ನೋಡ್ಬೋದು. ಒಂದ್ ನಾಲ್ಕೈದು ದೊಡ್ಡ ದೊಡ್ಡ ಹಸು ಇದಾವೆ, ಚಿಕ್ಕ ಚಿಕ್ಕ ಮರಿ ಕರುಗಳು ಇದಾವೆ, ಎಲ್ಲ ಚೆನ್ನಾಗಿದಾವೆ, ಒಂದಕ್ಕೊಂದು ಕ್ಯೂಟ್ ಆಗಿದಾವೆ. ಆ ಹಿಂದ್ಗಡೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಮಂತ್ರ ಹೇಳ್ತಾ ಇರೋದು, ಇಲ್ಲಿ ಬಂದಿದ್ದು, ಇಲ್ಲಿ ಮತ್ತೆ ಇಲ್ಲಿ ಗೋಶಾಲೆಯಲ್ಲಿ ಇರತಕ್ಕಂತ ಈ ಸುವಾಸನೆ, ಯಪ್ಪ ಎಷ್ಟು ನೆಮ್ಮದಿ ಕೊಡ್ತಾ ಇದೆ ಅಂದ್ರೆ ಮೈಂಡ್ಗೆ ಹೇಳಕ್ಕಾಗಲ್ಲ. ಆ ಗಮಾನೆ ಹಂಗಿದೆ, ಯಾವ ಪರ್ಫ್ಯೂಮು ಬೇಡ. ನನ್ನ ಫೇವ್ರೆಟ್ ಇವಳೆ ಗೌರಮ್ಮ. ಯೋ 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 ಯೋ. ಹಂಗ್ ಮಾಡ್ಬೇಕಾ ನಿನ್ಗೆ? ಇಷ್ಟನಾ ನಿಂಗೆ ಹಿಂಗೆ? ಕ್ಯೂಟ್ ನೀನು, ಸೆಂಟರ್ ಆಫ್ ಅಟ್ರಾಕ್ಷನ್ ಈ ಗೋಶಾಲೆದು. ಆಯ್ತು, ಯಾಕಪ್ಪ ಯಾಕಮ್ಮ ಯಾಕಪ್ಪ, ಎಷ್ಟು ಕ್ಯೂಟ್ ಆಗಿದ್ಯಾ ನೀನು. ಆಯ್ತು ನೋಡು, ಯಾಕೆ ನಾನು ಏನು ತಂದಿಲ್ಲ ನಿಂಗೆ ಕೊಡೋಕೆ ಒಂದು.